ಆಲ್ರೆಡಿ ಒಂದು ವೈನ್ ಸ್ಟೋರ್ ಇತ್ತು, ಅದನ್ನೇ ಇವರೇ ಕ್ಯಾನ್ಸಲ್ ಮಾಡಿಸಿ ಎಲ್ಲ ಮಾಡಿಸಿ ತಿರ್ಗಾ ವೈನ್ ಸ್ಟೋರ್ಗೆ ಬಾಡಿಗೆ ಕೊಟ್ಕೊಂಡು ಮಾಡೋದಾದರೆ ನಮ್ಗೆ ಆವಾಗಲೇ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು. ಸೊ ಬೇಡ ಅಂತ ಅವರು ಸರ್ ಹೇಳ್ದಂಗೆ ಕ್ಯಾನ್ಸಲ್ ಮಾಡಿದ್ರನ್ನ ತಿರ್ಗಾ ಅವರು ಇದು ಮಾಡಿ ಅಲಾಟ್ ಮಾಡಿ ಮಾಡ್ತಾರೆ ಅಂದರೆ ಪಬ್ಲಿಕ್ಗೆ ಪ್ರಾಬ್ಲಮ್ ಆಗ್ತದೆ ಮೇಡಮ್, ಇನ್ನೇನಿಲ್ಲ, ಪಬ್ಲಿಕ್ಗೆ ಪ್ರಾಬ್ಲಮ್ ಆಗ್ತದೆ. ಹೆಣ್ಮಕ್ಳೆಲ್ಲ ಓಡಾಡೋಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಬೇಡ ಅಂತ ನಮ್ಮದೆಲ್ಲ ಆಸೆ. ಸೊ ಅಧಿಕಾರಿಗಳು ಕ್ರಮ ತಗೋಬೇಕು, ಸರ್ಕಾರ ಕ್ರಮ ತಗೋಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು ಮೇಡಮ್. ಮೊದಲೇ ಇಲ್ಲಿ ಸರ್ಕಲ್ ಇದೆ ಮೇಡಮ್, ಸರ್ಕಲಲ್ಲಿ ಅವಾಗವಾಗ ಆಕ್ಸಿಡೆಂಟ್ ಆಗ್ತಾನೇ ಇರ್ತದೆ. ಇದರಲ್ಲಿ ತುಂಬ ಟ್ರಾಫಿಕ್ಕೆಲ್ಲ ಆಗಿ ಸ್ಕೂಲ್ ಮಕ್ಕಳು ಓಡಾಡ್ತಿರ್ತಾರೆ, ಹೆಂಡತಿ ಮಕ್ಕಳೆಲ್ಲ ಹೆಣ್ಮಕ್ಳೆಲ್ಲ ಓಡಾಡ್ತಿರ್ತಾರೆ. ಸೊ ಅವ್ರಿಗೂ ಎಲ್ಲ ಸೆಕ್ಯೂರಿಟಿ ಪ್ರಾಬ್ಲಮ್ ಎಲ್ಲ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ they have to close it down, close ಮಾಡೋದು ಒಳ್ಳೆಯದು ನಮಗೆ. ಆಲ್ರೆಡಿ ಒಂದು ವೈನ್ ಸ್ಟೋರ್ ಇತ್ತು, ಅದನ್ನೇ ಇವರೇ ಕ್ಯಾನ್ಸಲ್ ಮಾಡಿಸಿ ಎಲ್ಲ ಮಾಡಿಸಿ ತಿರ್ಗಾ ವೈನ್ ಸ್ಟೋರ್ಗೆ ಬಾಡಿಗೆ ಕೊಟ್ಕೊಂಡು ಮಾಡೋದಾದರೆ ನಮ್ಗೆ ಆವಾಗಲೇ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು. ಸೊ ಬೇಡ ಅಂತ ಅವರು ಸರ್ ಹೇಳ್ದಂಗೆ ಕ್ಯಾನ್ಸಲ್ ಮಾಡಿದ್ರನ್ನ ತಿರ್ಗಾ ಅವರು ಇದು ಮಾಡಿ ಅಲಾಟ್ ಮಾಡಿ ಮಾಡ್ತಾರೆ ಅಂದರೆ ಪಬ್ಲಿಕ್ಗೆ ಪ್ರಾಬ್ಲಮ್ ಆಗ್ತದೆ ಮೇಡಮ್, ಇನ್ನೇನಿಲ್ಲ, ಪಬ್ಲಿಕ್ಗೆ ಪ್ರಾಬ್ಲಮ್ ಆಗ್ತದೆ. ಹೆಣ್ಮಕ್ಳೆಲ್ಲ ಓಡಾಡೋಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಬೇಡ ಅಂತ ನಮ್ಮದೆಲ್ಲ ಆಸೆ. ಸೊ ಅಧಿಕಾರಿಗಳು ಕ್ರಮ ತಗೋಬೇಕು, ಸರ್ಕಾರ ಕ್ರಮ ತಗೋಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು ಮೇಡಮ್.